ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಬಾಳೆಹೊನ್ನೂರು ಮಾಗುಂಡಿ ಶಾಖೆ, ನರಸಿಂಹರಾಜಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಮಾಗುಂಡಿ ಶಾಖೆ ನಿನ್ನೆ ನಡೆದ ಶುಭ ಸಂಜೆ ವೇಳೆಯಲ್ಲಿ ಪೂಜಾ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುಖ್ಯ ಅತಿಥಿಗಳಾದ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರು ಡಿಎ ಉಮೇಶ್ ಕಲ್ಮಕ್ಕಿ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಉಪಾಧ್ಯಕ್ಷರು ಎಂಸಿ ಚಂದ್ರಶೇಖರ್, ಕೆಟಿ ವೆಂಕಟೇಶ್ ಹಾಗೂ ಕೆಟಿ ಗೋವಿಂದೇಗೌಡ ಹಾಗೂ ಹಿರಿಯಣ್ಣ, ಅದೇ ರೀತಿ ಮಾಗುಂಡಿಯ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿ ಈ ಸಂದರ್ಭದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸಹಕರಿಸಿದ ಮಾಗುಂಡಿ ಗ್ರಾಮಸ್ಥರಾದ ಹರೀಶ್, ಚಂದ್ರ, ಅಮೀರ್ ಅವರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಬಾಳೆಹೊನ್ನೂರು 75 ವರ್ಷಗಳ ಸಾರ್ಥಕ ಸರ್ಕಾರಿ ಸೇವೆಯು ಅಮೃತ ಮಹೋತ್ಸವ ಸಮಾರಂಭಕ್ಕೆ ದಿನಾಂಕ 28-10-2024 ಸೋಮವಾರ ಬಾಳೆಹೊನ್ನೂರಿನಲ್ಲಿ ಅಮೃತ ಮಹೋತ್ಸವ ಸಮಾರಂಭ ನಡೆಯಲಾಗುವುದು. ಸ್ಥಳ ಶ್ರೀ ನಾರಾಯಣ ಗುರು ಸಮುದಾಯ ಭವನ, ಕಡ್ಲೆಮಕ್ಕಿ, ನರಸಿಂಹರಾಜಪುರ ರಸ್ತೆ, ಬಾಳೆಹೊನ್ನೂರು.
ಬರ್ರಿ.
ಬಂದಮೇಲೆ ಕಾರ್ಯಕ್ರಮ ಇದೆ. ಕಾರ್ಯಕ್ರಮ ಮುಗಿದ ಊಟದ ವ್ಯವಸ್ಥೆ ಇದೆ. ಎಲ್ಲ ಮುಗಿಸಿ ನಾವು ಎಲ್ಲರಿಗೂ ವಿಚಾರ ಮುಟ್ಟಿದೆ. ಆದರೂ ನಮ್ಮ ಮತ್ತೊಂದು ಸಲ.
ರಾಜೇಂದ್ರ.
ಯಾವಾಗಲೂ ನೀವೇ ಕೊಡ್ತಾರೆ.
ಮಾಗುಂಡಿಯ ಎಲ್ಲ ನನ್ನ ಆತ್ಮೀಯರೇ, ಇವತ್ತು ಸತತ 35 ವರ್ಷಗಳ ಇಲ್ಲಿ ಮಾಗುಂಡಿಯ ಒಂದು ಶಾಖೆಯನ್ನು ತೆರೆದು, ಸಣ್ಣದಾದ ಒಂದು ನಮ್ಮದು ಶಾಖೆ ಇತ್ತು. ಇವತ್ತು ನಮ್ಮ ಆಡಳಿತ ಮಂಡಳಿಯ ಎಲ್ಲರ ಒಪ್ಪಿಗೆ ಮೇರೆಗೆ ಇವತ್ತು ಒಂದು ಅತ್ಯುತ್ತಮವಾದ ಮಾಗುಂಡಿಯ ಅತ್ಯುತ್ತಮವಾದ ಒಂದು ವ್ಯವಸ್ಥಿತವಾದ ಒಂದು ನಾವು ಬಿಲ್ಡಿಂಗನ್ನು ಕಟ್ಟಿ, ಈ ಬಿಲ್ಡಿಂಗಿನ ನಾಡ್ದು 28ಕ್ಕೆ ನಮ್ಮ ಅಮೃತ ಮಹೋತ್ಸವ ಕಾರ್ಯಕ್ರಮದ ದಿವಸ ಇದು ನಮ್ಮ ಮಾನ್ಯ ಮಂತ್ರಿಗಳು ಇದು ಉದ್ಘಾಟನೆ ಮಾಡಲಿದ್ದಾರೆ. ಇವತ್ತು ಈ ಮಳಿಗೆ ಮಾಡಲಿಕ್ಕೆ ಇಲ್ಲಿನ ಊರಿನ ಎಲ್ಲರ ಸಹಕಾರ, ನಮ್ಮದು ಏನಿದ್ರು ದುಡ್ಡು ಕೊಡ್ಬೋದು ಬಿಟ್ಟರೆ ಊರಿನ ಸಹಕಾರ ಮುಖ್ಯ ನಮಗೆ. ಈ ಊರಿನಲ್ಲಿ ಎಲ್ಲರೂ ಸಹ ಎಲ್ಲರೂ ಒಟ್ಟಾಗಿ ಸೇರಿ ಬಿಲ್ಡಿಂಗ್ ಉತ್ಕೃಷ್ಟವಾಗಿ ನಡೆಸಿಕೊಂಡು ನಮಗೆ ಸಹಕಾರ ಮಾಡಿದ್ದಾರೆ. ಹಾಗೂ ಇಲ್ಲಿಯ ಜನಕ್ಕೆ ಅದು ಉಪಯೋಗವೂ ಆಗಲಿ. ಯಾಕಂದರೆ ಇಲ್ಲಿ ಮಾಗುಂಡಿಲಿ ಅತಿ ಜನಸಂಖ್ಯೆ ಇದೆ, ಎಸ್ಟೇಟ್ಗಳಿರೋದ್ರಿಂದ ಒಳ್ಳೆಯ ಒಂದು ಮಳಿಗೆ ಬೇಕಾಗಿತ್ತು. ಗೊಬ್ಬರದ ಮತ್ತು ಅಕ್ಕಿ ಕೊಡಲಿಕ್ಕೆ ಸಣ್ಣದಾದ ಒಂದು ವ್ಯವಸ್ಥೆ ಇತ್ತು. ಇವತ್ತು ನಾವು ಅತ್ಯುತ್ತಮವಾಗಿ ಬಿಲ್ಡಿಂಗ್ ಅನ್ನು ಸಹಕಾರ ಮಾಡಿದ್ದೇವೆ. ತಾವೆಲ್ಲರೂ ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಿ. ನಾವು ನಿಮ್ಮ ಜೊತೆಗಿದ್ದು ಮುಂದೆ ಸಹ ಒಟ್ಟಿಗೆ ನಾವು ನಿಮಗೆಲ್ಲ ಸೇರಿ ಒಟ್ಟಿಗೆ ಒಂದು ಒಳ್ಳೆತನ ನಡೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಈ ಸಹಕಾರಕ್ಕಾಗಿ ಇಲ್ಲಿನ ಎಲ್ಲ ನಾಗರಿಕರಿಗೂ ಹಾಗೂ ನನ್ನ ಆಡಳಿತ ಮಂಡಳಿ ಸಿಇಒಗೂ ಹಾಗೂ ನಮ್ಮ ಎಲ್ಲ ನಿರ್ದೇಶಕರಿಗೂ ನಾನು ವಂದಿಸುತ್ತಾ, ಮುಂದೆ ಸಹ ಒಟ್ಟಿಗೆ ಚೆನ್ನಾಗಿ ಒಂದು ಸಹಕಾರವನ್ನು ನಡೆಸ್ಕೊಂಡು ಹೋಗೋಣ ಅಂತೇಳಿ ನಾನು ಬಯಸ್ತೇನೆ. ಜೈ ಹಿಂದ್, ಜೈ Karnataka.
ಎಲ್ಲ ಬರ್ತಾರೆ, ಊರು ಮನೆ ಎಲ್ಲ ಕರೆ
ಸರ್, ನಿಮ್ಮ ಹೆಸರು?
ಉಮೇಶ್ ಅಂತ.
ಹೇಳಿ ಸರ್, ಇವತ್ತೇನು ಕಾರ್ಯಕ್ರಮ ಮಾಗುಂಡಿಯಲ್ಲಿ ನಡೀತಾ ಇದೆ, ಇದರ ವಿಚಾರವಾಗಿ ಮಾತಾಡಿ ಸರ್.
ಮಾಗುಂಡಿಲಿ ನಮ್ಮದು ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಬಿಲ್ಡಿಂಗ್ ಇವತ್ತು ಉದ್ಘಾಟನೆ, ನಾಳೆ ಉದ್ಘಾಟನೆ. ಇವತ್ತು ಪೂಜೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದು. ಎಲ್ಲರೂ ಊರಿನ ನಾಗರಿಕರನ್ನೆಲ್ಲ ಕೇಳಿ ಇವತ್ತು ಭಟ್ರ ಒಂದು ಪೂಜೆ ವ್ಯವಸ್ಥೆ ಮಾಡಿದ್ವಿ. ಮಾಗೊಂಡಿಗೆ ಒಂದು ಶಾಖೆ ಸಣ್ಣದಿತ್ತು, ಅದು ಅತ್ಯುತ್ತಮವಾಗಿ ಒಂದು ದೊಡ್ಡ ಒಂದು ವ್ಯವಸ್ಥೆಯನ್ನು ಇಲ್ಲಿಯ ನಾಗರಿಕರಿಗೆ ನಮ್ಮ ಎಲ್ಲ ನಿರ್ದೇಶಕರ ಸಹಕಾರದಿಂದ ಇವತ್ತು ನಮ್ಮ ಮಾಗುಂಡಿ ಅತ್ಯುತ್ತಮವಾದ ಒಂದು ಬಿಲ್ಡಿಂಗ್ ಕಟ್ಟಿದ್ದೇವೆ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಬೇಕು. ಮುಂದೆ ಸಹ ಈ ಬಿಲ್ಡಿಂಗು ಅತ್ಯುತ್ತಮವಾಗಿ ನಮ್ಮ ಆಡಳಿತ ಮಂಡಳಿ ನಡೆಸಿಕೊಂಡು ಚೆನ್ನಾಗಿ ಒಟ್ಟಿಗೆ ಹೋಗಿ ಮುಂದೆ ಸಹ ಸಹಕಾರ ಎಲ್ಲ ಇರಲಿ ಅಂತ ನಾನು ಹಾರೈಸ್ತೇನೆ.
Yes sir, thank you sir. ಮತ್ತೊಮ್ಮೆ ನಿಮ್ಮ ಹೆಸರು ಸರ್?
ಉಮೇಶ ಕಲ್ಮಕ್ಕಿ, VSS ಅಧ್ಯಕ್ಷ.
Okay sir, thank you.
Shekhar ಅಂತೇಳಿ ನಮ್ಮ VS ಪ್ರಾಥಮಿಕ ಕೃಷಿ ಪತ್ತಿನ ಉಪಾಧ್ಯಕ್ಷರು. ಈ ಒಂದು ಮಾಗುಂಡಿಯ ಬಿಲ್ಡಿಂಗ್ ಕಟ್ಟಡವನ್ನು ಅಚ್ಚುಕಟ್ಟಾಗಿ ನಮ್ಮ ರಜಿತ್ ಅವರು ಇಂಜಿನಿಯರ್ ಚೆಂದಾಗಿ ಕಾಣಿಸಿದ್ದಾರೆ. ಇದರ ಜೊತೆಗೆ 75 ವರ್ಷದ ಅಮೃತ ಮಹೋತ್ಸವವನ್ನು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಂಘವು 28ನೇ ತಾರೀಕು ನಾರಾಯಣಗುರು ಕಲ್ಯಾಣ ಮಂಟಪದಲ್ಲಿ ಅಧಿಕೃತವಾಗಿ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ಷೇರುದಾರರು ಎಲ್ಲ ಇಲ್ಲಿಯ ಸುತ್ತಮುತ್ತ ಜನರನ್ನು ಆಹ್ವಾನಿಸಿದ್ದೀವಿ. ಒಂದು ಒಳ್ಳೆಯ ಕೆಲಸ ಮಾಡಿದ್ವಿ.
ನಾನು KT Venkatesh, Balehonnur ಪ್ಯಾಕ್ಸಿನ ನಿರ್ದೇಶಕ. ನಾನು ಸುಮಾರು 25 ವರ್ಷಕ್ಕೆ ಹೆಚ್ಚಿನ ಕಾಲ ಈ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇದ್ದೀನಿ.
ಬನ್ನಿ ಬನ್ನಿ.
ಈ ಮಾಗುಂಡಿ ಶಾಖೆ ಬಾಳೆಹೊನ್ನೂರಿಗೆ ಒಂದು ಕಿರೀಟ ಇತ್ತು. ಭಾಳ ವರ್ಷಗಳಿಂದ, 35 ವರ್ಷಗಳ ಹಿಂದೆ ಈ ಶಾಖೆ ಆಗಿದ್ದು, ಇದರ ಒಂದು ಉತ್ತಮವಾದ ಕಟ್ಟಡ ಇರಲಿಲ್ಲ. ಅದಕ್ಕಾಗಿ ಕಳೆದ ವರ್ಷ ನಮ್ಮ ಉಮೇಶ್ವರ ಅಧ್ಯಕ್ಷತೆಯಲ್ಲಿ ಅದನ್ನೊಂದು ತೀರ್ಮಾನ ಮಾಡಿದ್ವಿ. ಒಳ್ಳೆ ಕನ್ಸ್ಟ್ರಕ್ಷನ್ ಆಗಿದೆ. ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ರಜಿತ್ ಅಂತ ಒಬ್ಬ ಇಂಜಿನಿಯರ್ ಯುವಕ ಇದನ್ನು 40 ಚದರ ಹತ್ತತ್ರ ಆಗುತ್ತೆ, ಆದರೆ ಭಾಳ ನಮ್ಮದು ಕಮ್ಮಿಗೆ ಒಂದು 40 ಲಕ್ಷದ ಒಳಗೆ ಇದನ್ನು ಮಾಡಿಕೊಟ್ಟಿದ್ದಾನೆ ಅಂದರೆ ನಾವು ಹೆಮ್ಮೆ ಪಡ್ತಕ್ಕ ಸರ್. ನಾವು ಟೆಂಡರ್ ಹಾಕಿ ನಾವು PW contractor ಹತ್ರ ಅಪ್ರೂವಲ್ ತಗೊಂಡು ಮಾಡೋದಾದರೆ ಇದು ಭಾಳ ದೊಡ್ಡ ಖರ್ಚು ಬರ್ತಿತ್ತು. ಬಹುಶಃ ಈ ನಮ್ಮ ಸೊಸೈಟಿಯು ಕೂಡ ಭಾಳ ಉತ್ತಮವಾಗಿ ನಡೀತಾ ಇದೆ. ಸುಮಾರು 20 ಕೋಟಿ ರೂಪಾಯಿ ಸ್ವಂತ ಬಂಡವಾಳ ಹೊಂದಿದ್ದು, ಸುಮಾರು ವರ್ಷಕ್ಕೆ 100 ಕೋಟಿಗೂ ಮೇಲೆ ನಾವು ವ್ಯವಹಾರನ ಮಾಡ್ತಾಯಿದ್ದೇವೆ. 12 ಜನ ನೌಕರರಿದ್ದಾರೆ, ಒಳ್ಳೆ CO ಇದ್ದಾರೆ, 12 ಜನ ನಾವು ಡೈರೆಕ್ಟರ್ ಇದ್ದೀವಿ. ಎಲ್ಲರೂ ಒಮ್ಮತದಿಂದ ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾಯಿದೆ. ಈ ವರ್ಷ ಸುಮಾರು 35 ಲಕ್ಷಕ್ಕೂ ಹೆಚ್ಚು ಕಾರ್ಯಕ್ರಮ ಲಾಭವನ್ನು ಮಾಡಿದೆ. ನಾಡ್ದು 28ನೇ ತಾರೀಕು ನಾವು ಅಮೃತ ಮಹೋತ್ಸವ, ನಮ್ಮದು 75ನೇ ವರ್ಷದ ಅಮೃತೋತ್ಸವ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ. ಇವತ್ತು ಈ ಕಟ್ಟಡವನ್ನು ಪೂಜಾ ಕಂಕಿರ ಒಂದು ಹೋಮ ಗಣಹೋಮ ಮಾಡುವುದರ ಮೂಲಕ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. 28ನೇ ತಾರೀಕು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರು ಈ ಒಂದು ಕಟ್ಟಡವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮಾಗುಂಡಿ ಜನತೆ ಮತ್ತು ಹುಯಿಗೆರೆ, ನಮ್ಮ ಬನ್ನೂರು ಈ ಸುತ್ತಮುತ್ತ ಜನತೆಗೆ ಇದೊಂದು ವಿಶೇಷವಾದ ಕೊಡುಗೆಯನ್ನು ನಮ್ಮ ಸಂಸ್ಥೆ ಕೊಡ್ತಾ ಇದೆ. ಈ ಸಂಸ್ಥೆಯ ಅಧ್ಯಕ್ಷರಾದ ಉಮೇಶ್ ಅವರಿಗೂ, ಉಪಾಧ್ಯಕ್ಷರಾದ ಚಂದ್ರಶೇಖರ್ ಮತ್ತು ಎಲ್ಲ ನಿರ್ದೇಶಕ ಮಂಡಳಿಯವರಿಗೂ, ಆಡಳಿತ ಮಾಡ್ತಾ ಇರ್ತಕ್ಕಂಥ CO ಮತ್ತು ಸಿಬ್ಬಂದಿಯವರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.
ಬಾಳೆಹೊನ್ನೂರಿನ ಸಹಕಾರ ಸಂಸ್ಥೆಯ ಒಂದು ಶಾಖೆಯನ್ನು ಮಾಗುಂಡಿಯಲ್ಲಿ ತುಂಬ ವರ್ಷದಿಂದ ನಡೆಸ್ಕೊಂಡು ಬರ್ತಾಯಿದ್ದು, ಆ ಶಾಖೆ ಬಿಲ್ಡಿಂಗು ಸಾಕಾಗೋದಿಲ್ಲ ಅಂತೇಳಿ ಹೊಸದಾಗಿ ಒಂದು ಬಿಲ್ಡಿಂಗನ್ನು ಇವತ್ತು ಕಟ್ಟಿ ಎಲ್ಲ ಆಗಿ ಈಗ ನಾಳೆ ಅದನ್ನು ನಾವು ಓಪನ್ ಮಾಡೋದ್ರಲ್ಲಿದ್ದೀವಿ. ಇವತ್ತು ಒಂದು ದೇವತಾ ಕಾರ್ಯವನ್ನು ಮಾಡಿ ಮುಗಿಸಿದ್ದೀವಿ. ನಾಡಿದ್ದು ಸೋಮವಾರ ಇದರ ಒಂದು ಉದ್ಘಾಟನೆ ನಡೀತಾ ಇದೆ. ಇದು ಅತ್ಯುತ್ತಮವಾಗಿ ಮುಂದೆ ನಡೆಸ್ಕೊಂಡು ಹೋಗಲಿ, ನಡೀಲಿ ಅಂತೇಳಿ ನಾನು ಆ ದೇವರ ಹತ್ರನೂ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರ ಸಹಕಾರವನ್ನು ಕೂಡ ನಾವು ಕೇಳ್ತೀವಿ.
Okay sir, thank you sir. ಮತ್ತೊಮ್ಮೆ ನಿಮ್ಮ ಹೆಸರು?
KT Govindegowda.